ನಿಮಗೆ ಬೇಕಾದಷ್ಟು ಆಹಾರ ನಿಮಗೆ ಗೊತ್ತಾಗಬೇಕು, ನಾನೀಗ ಭಾರ ಆಗ್ತಾ ಇದ್ದೇನೆ, ನಂಗೆ ಸಾಕು, ನನ್ನ ಅಳತೆಗೆ ಇಷ್ಟು ಸಾಕು, ನಾನು ಇದನ್ನೇ ಕಾಯ್ಕೋಬೇಕು ಅಂದಾಗ ಅದರಿಂದ ಒಂದು ಗಜ್ಜುಗ ಹೆಚ್ಚು ತಿನ್ನಬಾರ್ದು, ಒಂದು ಗಜ್ಜುಗ ಕಡಿಮೆ ತಿನ್ನಬಾರ್ದು ಅಂತಾರೆ ಅರವಿಂದರು. ಆಮೇಲೆ ಅಷ್ಟು ಮಾತ್ರ ಹೇಳಲಿಲ್ಲ, ಶ್ರೀ ಅರವಿಂದರು ಮುಂದುವರಿಸಿ ಹೇಳ್ತಾರೆ, ಇಲ್ಲ ಊಟ ಒಂದೇ ಅಲ್ಲ, ನಿದ್ರೆ ಕೂಡ ಅತೀ ಮಾಡಬಾರ್ದು ಕಡಿಮೆ ಮಾಡಬಾರ್ದು ಅಂತ ಕೃಷ್ಣ ಹೇಳಿದ ಹಾಗೆ ಅತೀ ನಿದ್ರೆಯಿಂದ ಕಾಮ, ನಿದ್ದೆ ಹೆಚ್ಚಾದ ಹಾಗೆ ತಾಮಸ ಹೆಚ್ಚಾಗುತ್ತೆ, ಗುಣಗಳಲ್ಲಿ ತಾಮಸ ಉದ್ದೀಪನ ಆಗುತ್ತೆ. ನಿಮಗೆ ಮುಂದೆ ಗೊತ್ತಾಗುತ್ತೆ, ಗುಣಗಳಲ್ಲಿ ನಾವು ಫೈಟ್ ಮಾಡಿಯೇ ಇನ್ನೊಂದನ್ನು ಎಬ್ಬಿಸಬೇಕು. ಮೂರು ಇರುತ್ತೆ ನಮ್ಮಲ್ಲಿ, ರಾಜಸ, ತಾಮಸ, ಸಾತ್ವಿಕ, ಮೂರು ನಮ್ಮ ಪ್ರತಿ ದೇಹದಲ್ಲಿ ಇದೆ. ನಾವು ಯಾವುದರ ಪರವಾಗಿ ಹೋಗಬೇಕು ಅಂತಿದೆಯಾ ಅದನ್ನು ನಾವೀಗ ಸಾತ್ವಿಕ ಆಗ್ಬೇಕಾ, ರಾಜಸ ಮತ್ತು ತಾಮಸವನ್ನು ನಿತ್ಯ ತುಳಿಯುವ ಕೆಲಸ ಮಾಡಿಯೇ ಸಾತ್ವಿಕವನ್ನು ಎಬ್ಬಿಸಬೇಕು. ಸಪೋಸ್ ಮಲಗಿ ಬಿಟ್ರಿ, ತಾಮಸ ಪ್ರಚಂಡ ಎದ್ದು ಬಿಡುತ್ತೆ. ಯಾಕೆ? ಸಾತ್ವಿಕದ ಜೊತೆಗೆ ರಾಜಸ ಜೊತೆಗೆ ಫೈಟ್ ಮಾಡುವ ನೀವು ಮಲಗಿದ್ದೀರಿ, ತಾಮಸ ಮೆರೆದಾಡ್ತದೆ. ತಾಮಸ ಮೆರೆದಾಡಿದ ಕೂಡಲೇ ಕಾಮ. ಅದಕ್ಕೆ ಅವಳು ಹೇಳಿದ್ದು, ಆಹಾರ ಕಿರಿದು ಮಾಡಿರಯ್ಯ, ಆಹಾರದಿಂದ ನಿದ್ರೆ, ನಿದ್ರೆಯಿಂದ ತಾಮಸ, ತಾಮಸದಿಂದ ಕಾಮಕ್ರೋಧ, ಆಹಾರ ಕಿರಿದು ಮಾಡಿರಯ್ಯ. ಈ ಕಾರಣಕ್ಕೆ ಅವರು ಹೇಳ್ತಾರೆ, ತುಂಬ ಊಟ ಮಾಡುವವನು ಅಲ್ಲ, ಏನೂ ಊಟ ಉಪವಾಸ ಇದ್ರೆ ಏನಾಗುತ್ತೆ ಅಂತ ಶ್ರೀ ಅರವಿಂದರು ಹೇಳ್ತಾರೆ, ಒಬ್ಬ ತಪಸ್ವಿಗೆ ಉಪವಾಸ ಸಲ್ಲದು ಅಂತ. ಯಾಕೆ? ಉಪವಾಸದಲ್ಲಿ ನಮ್ಮ ಮೆಟಬಾಲಿಸಮ್ ಪೂರ್ತಿ ಬದಲಾಗ್ತದೆ. ಇಷ್ಟವರೆಗೆ ಒಂದು ಪ್ಯಾಟರ್ನ್ ಇರುತ್ತೆ ಅಂತ ಇಟ್ಕೊಳ್ಳಿ, 14 ದಿನ ಒಂದೇ ಪ್ಯಾಟರ್ನಲ್ಲಿ ನಾನು ನಡ್ಕೊಂಡು ಬಂದಿದ್ದೀನಿ, ನನ್ನ ದೇಹವನ್ನು ಒಂದು ರೂಢಿಗೆ ತಂದು ಅದಕ್ಕನುಗುಣವಾಗಿ ಸಂಯಮ. ಅದು ಏನಾಗುತ್ತೆ ಕೃಷ್ಣನ ಪ್ರಕಾರ ಅಥವಾ ಯಾವುದೇ ಅಧ್ಯಾತ್ಮ ಗುರುಗಳು ಶ್ರೀ ಅರವಿಂದರು ಮೊದಲಾದವರು ಹೇಳೋ ಪ್ರಕಾರ, ಈ ಬಾಡಿಯ ಮೆಟಬಾಲಿಸಮ್ ಉಪವಾಸ ಮಾಡಿದ ಕೂಡಲೇ ಅದರ ಎಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ಆಗಿ ಮೆಟಬಾಲಿಸಮ್ ಚೇಂಜ್ ಆಗುತ್ತೆ. ಬಾಡಿ ಚೇಂಜ್ ಆದ ಕೂಡಲೇ ಮನಸ್ಸು, ಮನಸ್ಸಿಗೆ ಸಂಬಂಧಪಟ್ಟ ಧ್ಯಾನ, ಧ್ಯಾನದಲ್ಲಿ ನಡೆದ ಸಾಧನೆ ಎಲ್ಲ ವ್ಯತಿರಿಕ್ತ ಆಗ್ತವೆ. ಮತ್ತೆ ಫೈಟ್ ಸ್ಟಾರ್ಟ್ ಮಾಡಬೇಕು. ಹಾಗಾಗದ ಹಾಗೆ ಒಂದೇ ಮೊನೋಟನಿಯನ್ನು ಉಳಿಸ್ಕೊಳ್ಬೇಕು ಅಂತ. ಹಾಗಾಗಿ ಹೆಚ್ಚು ಊಟ ಮಾಡಬಾರ್ದು, ಪೂರಾ ಊಟ ಬಿಟ್ಟ ಉಪವಾಸ ಸಲ್ಲದು, ಅತಿ ನಿದ್ರೆ ಮಾಡಬಾರ್ದು. ಎಚ್ಚರವಿದ್ರೆ ಏನಾಗುತ್ತೆ, 3 ದಿನ ಮಾಡ್ಬೋದು, 4ನೇ ದಿನ ಹುಚ್ಚು ಹಿಡಿಯುತ್ತೆ ಅಷ್ಟೇ. ಅದಕ್ಕೆ ನಾ ಅತಿ ಜಾಗ್ರತಃ ನೈವಚ ಜಾಗ್ರತಃ, ಅವನು ನಿದ್ರೆಯೇ ಬಿಟ್ಟರೆ ಆಹಾ ಅದು ಸಲ್ಲದು. ಎಲ್ಲವೂ ಕೂಡ ಅಳತೆಯಲ್ಲಿದ್ದವನಿಗೆ ಇದು ಸಂಭವಿಸ್ತದೆ ಅಂತ ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ. ಇಂಥದೊಂದು ಧ್ಯಾನ ಪ್ರಕ್ರಿಯೆ ಮಾಡಿದವನು ಕೃಷ್ಣ ಹೇಳ್ತಾನೆ, ತನ್ನಿಂದ ತಾನೇ ಭಗವತ್ ತತ್ವವನ್ನು ತಿಳಿಯುವ ಹಂತವನ್ನು ಮುಟ್ತಾನೆ. ತನ್ನಿಂದ ತಾನೇ ತಿಳಿಯುವ ಹಂತ ಯಾಕೆ ಮುಟ್ತಾನೆ ಅಂದರೆ, ಅವನಿಗೆ ತನ್ನನ್ನು ತಿಳಿಯುವುದು ಮುಗಿದಿದೆ.
ಯಾರಿಗೆ ತನ್ನನ್ನು ತಿಳಿಯುವುದು ಮುಗಿಲಿಲ್ಲ ಅವನಿಗೆ ನಿತ್ಯ ಫೈಟ್, ಅವನಿಗೆ ನಿತ್ಯ ಸರ್ಚ್. ಇವನಿಗೆ ಅದೆಲ್ಲ ಗೊತ್ತಾಗಿ ಆಯಿತು, ಹೊರಗಿನ ಸಂಗತಿಗಳು ಗೊತ್ತಾಯಿತು, ತನ್ನ ದೇಹದ ಸಂಗತಿಗಳು ಗೊತ್ತಾಯಿತು, ಅವನು ತನ್ನ ಪಾಡಿಗಿದ್ದಾನೆ. ಅವನು ಹೇಗೆ ತನ್ನನ್ನು ತಾನು ತಿಳಿದ ನಂತರ, ನಮಗೆಲ್ಲ ತಿಳಿದ ನಂತರ ಇನ್ಯಾವುದು ತಿಳಿಬೇಕು ಅಂತ ಒಂದು ಸರ್ಚ್ ಸ್ಟಾರ್ಟ್ ಆಗ್ತಲ್ಲ, ಆ ಹಂತಕ್ಕೆ ಬಂದ ಮೇಲೆ ಧ್ಯಾನ. ಹಾಗೆ ಹೋತವನು ಒಂದು ಸಮಾಧಿಸ್ಥ ಅವಸ್ಥೆಗೆ ಬಂದರೆ ಅವನು ನನ್ನನ್ನು ತಿಳಿತಾನೆ.